ಕೇಸರಿ, ಬಿಳಿ, ಹಸಿರು ನಮ್ಮ ದೇಶದ ಐಕ್ಯತೆಯ ಸಂಕೇತ. ಈ ಐಕ್ಯಮತ್ಯವನ್ನು ನೃತ್ಯದ ಮೂಲಕ ಪ್ರದರ್ಶಿಸಿದ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇದನ್ನು ಆಯೋಜಿಸಿದ ಈ ಶಾಲೆಯ ಎಲ್ಲ ಶಿಕ್ಷಕ ಮಿತ್ರರಿಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪರವಾಗಿ ಧನ್ಯವಾದಗಳು. ಈಗ ಪಥ ಕವಾಯತು ತಂಡಗಳು ಮತ್ತು ಪಥಸಂಚಲನದ ತಂಡಗಳು ಒಬ್ಬೊಬ್ಬರಾಗಿ ಲೀಡರ್ಸ್ ಬಂದು ತಗೋಬೇಕು ಅಂತ ಹೇಳಿ ಶೀಲ್ಡ್ ಅನ್ನ ತಗೋಬೇಕು ಅಂತ ಕೋರ್ತಾ ಇದ್ದೀನಿ. ಮೊದಲನೇದಾಗಿ ಎನ್ ಸಿ ಸಿ ತಂಡ, ವರ್ಷಿಣಿ ನೇತೃತ್ವದ ತಂಡ. ಎರಡನೇದಾಗಿ ಎನ್ ಸಿ ಸಿ ಪಂಕಜ್. ಮೂರನೇದು N C C Pavan, Dolphin ಶಾಲೆ. ಈಗ ಪಥ ಕವಾಯತು ತಂಡಗಳಿಗೆ ಮೊದಲು ಇದರಲ್ಲಿ ಎನ್ ಸಿ ಸಿ ತಂಡದಲ್ಲಿ ಫಸ್ಟ್ ಎನ್ ಸಿ ಸಿ ತಂಡ, ವರ್ಷಿಣಿ ನೇತೃತ್ವದ ತಂಡ ಬಂದು ಎನ್ ಸಿ ಸಿ ಪಂಕಜ್. ಯಾರ್ಯಾರು ಪಥಸಂಚಲನದಲ್ಲಿ ಭಾಗವಹಿಸಿದ್ದೀರಾ ಅವ್ರ ಲೀಡರ್ಸ್ ಬೇಗ ಬೇಗ ವೇದಿಕೆ ಹತ್ರ ಬನ್ನಿ. ಎನ್ ಸಿ ಸಿ ಪವನ್, ಡಾಲ್ಫಿನ್ ಶಾಲೆ. ಸ್ಕೌಟ್ ಮತ್ತು ಗೈಡ್ಸ್ ತಂಡ, ಜನತುನಿಸಾ ನೇತೃತ್ವದ ತಂಡ, ಜನತುನಿಸಾ ಮತ್ತು
ಸರಸ್ವತಿ ಅವರು ಬನ್ನಿ. ಮತ್ತೆ ನಿಂಗೆ ಹೇಳ್ತೀನಿ ಅವ್ರಿಗೆ.
ಸ್ಕೌಟ್ ಮತ್ತು ಗೈಡ್ಸ್ ತಂಡ, ಶ್ರೀ ಸರಸ್ವತಿ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆ.
ಒಂದು ಫೋಟೋ ಅಂತ.
ಈಗ ಸ್ಕೌಟ್ ಮತ್ತು ಗೈಡ್ಸ್ ತಂಡದಿಂದ ಜನ್ನತುನಿಸಾ, ಶ್ರೀ ಸರಸ್ವತಿ ಕಾನ್ವೆಂಟ್ ಶಾಲೆ. Next G U H P S Azad Nagar. G U H P S Ashoka Nagar.
ತೆಗಿತೀಯ photo?
G U H P S Taiba Nagar. Saraswati ಆಂಗ್ಲ ಮಾಧ್ಯಮ.
ಅಲ್ಲಿ ಜಾಗ ಬಿಡಿಸಿ ಸ್ವಲ್ಪ. ಹೋಗಲ್ಲ ಹೋಗಲ್ಲ.
ಯಾರು ನೀವು?
ಕರೆದರು ಮಾತ್ರ ಬರ್ಬೇಕು.
ಸರಸ್ವತಿ ಕನ್ನಡ,
ನಿಂತ್ಕೊಳ್ಳಿ ಇಲ್ಲಿ. ಕನ್ನಡ ಸರ್. ಸರಸ್ವತಿ ಆಯ್ತು ಮೇಡಮ್. ಇವ್ರದ್ದು ಇವ್ರದ್ದೇ ಸರ್. ಅದು ಇಂಗ್ಲಿಷ್ ಮೀಡಿಯಂ ಸರ್, ಇದು ಕನ್ನಡ.
ಸರಸ್ವತಿ ಕನ್ನಡ ಮೀಡಿಯಂ ಮಕ್ಕಳು. ಮತ್ತೆ ಪ್ಯಾರಾಗಾನ್ ಪ್ಯಾರಾಗಾನ್ ಪ್ರೈಮರಿ ಶಾಲೆ ಮಕ್ಕಳು.
ಹಾ,
G U H S Azad Nagar,
ಇರಮ್ಮ ಇರಮ್ಮ ಇರಮ್ಮ, ಅಲ್ಲಿದ್ವಾ.
G U H S Azad Nagar. ಇದಾದ ನಂತರ ಪ್ಯಾರಾಗಾನ್ ಶಾಲೆ,
ಪ್ಯಾರಾಗನ್
Paragon high school.
High school Paragon ಬರಮ್ಮ. ನೆಕ್ಸ್ಟ್ ಬನ್ನಿ, ಬಂದಿರೋರೆಲ್ಲ ಲೈನ್ ಆಗಿ ಇರ್ಬೇಕು ಇಲ್ಲಿ.
ಇದಾದ ನಂತರ ಸರಸ್ವತಿ ಪ್ರೌಢಶಾಲೆ ನೇಹಾ ತಂಡ,
ಸರಸ್ವತಿ ಪ್ರೌಢಶಾಲೆ ನೆಕ್ಸ್ಟ್ ನೆಕ್ಸ್ಟ್ ಮೇಡಮ್. ಮೇಡಮ್ ಅನೌನ್ಸ್ ಮಾಡಿ ಆಯ್ತಲ್ಲ. ಇನ್ನೂ ಒಂದು ಅನೌನ್ಸ್ ಮಾಡಿ ಈ ಕಡೆ ಬನ್ನಿ.
ಸರಸ್ವತಿ ಪ್ರೌಢಶಾಲೆ ನೇಹಾ ತಂಡ. ಇದಾದ ನಂತರ ಕ್ರೆಸೆಂಟ್ ಶಾಲೆ ಚೈತ್ರ. ಇದಾದ ನಂತರ ಕ್ರೆಸೆಂಟ್ ಪ್ರೌಢಶಾಲೆ ರಾತ್ರಿ,
ಪ್ರೆಸೆಂಟ್
ಕ್ರೆಸೆಂಟ್ ಹೈಸ್ಕೂಲ್.
ಆಯ್ತು. ನೆಕ್ಸ್ಟ್
ಇದಾದ ನಂತರ ವಾಸವಿ ಶಾಲೆ ಮೌನ ಮೌನ ತಂಡ.
ವಾಸವಿ ರಾಮದಾಸ್ ಅಣ್ಣ, ಇದೊಂದು ಫೋನ್ ನಂಗೆ ತೆಗಿಯೋಣ, ವಿಡಿಯೋ ಹಂಗ್ ಮಾಡ್ಬಿಟ್ಟು. ಮಕ್ಳಿಲ್ಲ.
ಇದಾದ ನಂತರ ಶಾರದಾ ಆಂಗ್ಲ ಶಾಲೆ,
ಶಾರದಾ ಸ್ಕೂಲು
ಶಾರದಾ ಆಂಗ್ಲ ಶಾಲೆ.
ನಮ್ಗೆಲ್ಲ ಪೋಸ್ಟ್ ಕೊಡೋದು ಅವ್ರಿಗೆ. ನಾನು ಕೊಟ್ಟಿರೋದು ಮರ್ತು ಕೊಟ್ಟಿದ್ದೀನಿ.
ಡ್ಯಾನ್ಸ್ ಮಕ್ಕಳ ಲೀಡರ್ಸ್ ಮುಂದೆ ಬನ್ನಿ. ಶಾರದಾ ಕನ್ನಡ. ಇದುವರೆಗೂ ಪಥಸಂಚಲನದ ತಂಡಗಳ ಪರಿಚಯ ಆಯಿತು, ತಂಡಗಳಿಗೆ ಬಹುಮಾನವನ್ನ ಕೊಟ್ಟಿದ್ದಾಯ್ತು. ಈಗ ವಾದ್ಯ ತಂಡಗಳು. ಮೊದಲನೇದಾಗಿ ಆಶಾ ಕಿರಣ ಅಂಧಶಾಲೆಯ ಮಕ್ಕಳು.
ಅಂತ ಅಡ್ಡ ಅಂತ ಅಡ್ಡ.
ವಾದ್ಯ ತಂಡಗಳ ಲೀಡರ್ಸ್ ಮುಂದೆ ಬನ್ನಿ. ಮೊದಲನೇದಾಗಿ ಆಶಾ ಕಿರಣ ಅಂಧ ಮಕ್ಕಳ ಶಾಲೆ. ಇದಾದ ನಂತರ ಪ್ಯಾರಗನ್ ಶಾಲೆ.
ಇದಾದ ನಂತರ Royal English School, Royal English School ಮಕ್ಕಳು ಮುಂದೆ ಬರಬೇಕು. ಇದಾದ ನಂತರ ಗರುಡಾದ್ರಿ ಪಬ್ಲಿಕ್ ಶಾಲೆ, ಬ್ಯಾಂಡ್ ಸೆಟ್ ತಂಡಗಳು ತಮ್ಮ ಬಹುಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಕ್ರೆಸೆಂಟ್ ಶಾಲೆ. ಇದಾದ ನಂತರ Saraswati band set,
ಬಿಡಿ sir.
Shri Saraswati convent band set ತಂಡ. ಇದಾದ ನಂತರ ಡಾಲ್ಫಿನ್ ಪಬ್ಲಿಕ್ ಶಾಲೆ. ಆಯ್ತು, ರಾಯಲ್ ಪಬ್ಲಿಕ್ ಶಾಲೆ ಮಕ್ಕಳು ಬಂದು ತಗೊಳ್ಳಿ ಬ್ಯಾಂಡ್ ಸೆಟ್ ತಂಡದವರು. ಡಾಲ್ಫಿನ್ ಪಬ್ಲಿಕ್ ಶಾಲೆ, ವಾಸವಿ ಶಾಲೆ. ಇದುವರೆಗೂ ಪಥಸಂಚಲನದ ತಂಡಗಳು ಮತ್ತು ಬ್ಯಾಂಡ್ ಸೆಟ್ ತಂಡಗಳಿಗೆ ನೆನಪಿನ ಕಾಣಿಕೆ ನೀಡಿದಾಯಿತು. ಈಗ ನೃತ್ಯ ಪ್ರದರ್ಶನವನ್ನ ಮಾಡಿದಂತ ಪುಟಾಣಿಗಳು, ಮೊದಲನೇದಾಗಿ ಸಿಟಿಸನ್ ಶಾಲೆಯ ವಿದ್ಯಾರ್ಥಿಗಳು, ಸಿಟಿಸನ್ ಶಾಲೆಯ ವಿದ್ಯಾರ್ಥಿಗಳು. ಇದಾದ ನಂತರ ಸರಸ್ವತಿ ಶಾಲೆಯ ಮಕ್ಕಳು ಬಂದು ಬಹುಮಾನವನ್ನು ಸ್ವೀಕರಿಸಬೇಕು. ಈಗ ಸಿಟಿಸನ್ ಶಾಲೆಯ ಮಕ್ಕಳು ತಗೊಳ್ತಾ ಇದ್ದಾರೆ. ಈಗ ಸರಸ್ವತಿ ಕಾನ್ವೆಂಟ್ ಶಾಲೆಯ ಮಕ್ಕಳು.
ನಿಧಾನ ರೀ ಸ್ವಾಮಿ, ನಿಧಾನ ಹೋಗ್ರಿ, ನಿಧಾನ ಹೋಗ್ರಿ. ಏನು ಇದೇನು ಹೋಗಲ್ಲ ಅಲ್ಲಿ, ಶ್ರೀಮಾನ್ ಮುಳುಗೋಗಲ್ಲ ಅಲ್ಲಿ. ಹಂಗೆ ಹಂಗೆ ಅಲ್ಲಿ ಅಡ್ಡ ಅಡ್ಡ ಬಂದಿದೆ.
ನೆಕ್ಸ್ಟ್ ಈಗ ಪ್ರಕಾಶ್ ಬಾಬು ಅವರು.
ನೀವು ಇದ್ದೀರಾ, ಆರಾಮಾಗಿ ಹೋಗ್ಕೊಂಡಿದ್ದೀರಾ.
Next G S S Sidlaghatta.
ಅಲ್ಲಿ ಉಸ್ತಾ ಸ್ಕೂಲ್ का पता है देख दूसरे स्कूल ಹ್ಮ್.
ಈಗ ಪ್ರಕಾಶ್ ಬಾಬು ತಾಲೂಕು ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರು, ಇವರಿಗೆ ನೆನಪಿನ ಕಾಣಿಕೆ. ರವಿಕುಮಾರ್ ಅವರು ಬ್ಯಾಂಕ್ ಸೆಟ್ ನಿರ್ವಹಣೆ, ವಾಸವಿ ಶಾಲೆ. ಅಂಬಾರಿ ಮಂಜು ಅವರು ನಮ್ಮ ಈ ಒಂದು ರಾಷ್ಟ್ರೀಯ ಹಬ್ಬಗಳಿಗೆ ಅತ್ಯಂತ ಸುಂದರವಾಗಿ ಸೈಕಲ್ ಅನ್ನ ಅಲಂಕರಿಸಿ ಬಂದಿರ್ತಾರೆ. ಅವರಿಗೆ ಗಣರಾಜ್ಯೋತ್ಸವದಂದು ನೆನಪಿನ ಕಾಣಿಕೆ. ಈ ಒಂದು ಕಾರ್ಯಕ್ರಮಕ್ಕೆ ಶಾಮಿಯಾನನ್ನ ಹಾಕಿಕೊಟ್ಟು ನಮಗೆಲ್ರಿಗೂ ಅತ್ಯಂತ ಅಚ್ಚುಕಟ್ಟಾಗಿ ಈ ಒಂದು ವೇದಿಕೆಯನ್ನ ಸಿದ್ಧಪಡಿಸಿಕೊಟ್ಟಿರ್ತಕ್ಕಂಥ ಮಧು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಪುಟಾಣಿಗಳಿಗೂ, ಸಂಸ್ಥೆಗಳ ಮುಖ್ಯಸ್ಥರಿಗೂ, ಪುರದ ಪ್ರಮುಖರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಒಂದು ಎಪ್ಪತ್ತೇಳನೇ ಗಣರಾಜ್ಯ ದಿನವನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಿದೀವಿ. ಈ ಸಂಭ್ರಮ ಶಾಶ್ವತವಾಗಿರ್ಲಿ ಅಂತ ಆಶಿಸ್ತಿದ್ದೀವಿ.
ನಿರೂಪಣೆ ಮಾಡಿದಂತ ಗಿರಿಜಾ ಮೇಡಮ್ ಅವರಿಗೆ
ಸರ್ ಬಿಡಿ ಸರ್. ಸರ್ ಬನ್ನಿ.
ಅವರೇ ಬರ್ತಾರೆ.
दूसरा बात करा रही समीर भाई। ए जगह जगह बड़ा
ಇದುವರೆಗೂ ಗಣರಾಜ್ಯೋತ್ಸವ ದಿನದಲ್ಲಿ ಭಾಗವಹಿಸಿ ನಮಗೆಲ್ಲರಿಗೂ ಅತ್ಯಂತ ಸಂತೋಷವನ್ನ ತಂದುಕೊಟ್ಟಂತ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಸರ್ ಅವರಿಗೆ ಈಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಗಣ್ಯರೆಲ್ಲರೂ ಕೂಡ ಗೌರವವನ್ನ ಸಮರ್ಪಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ.